ಎಲ್ರಿಗೂ ಜೈ ಭೀಮ್. ಇವತ್ತು ಉದಯವಾಣಿ ಪತ್ರಿಕೆಯಲ್ಲಿ ಬಂದಿರುವಂಥ ಸುದ್ದಿ, ಸಮಾಜ ಕಲ್ಯಾಣ ಇಲಾಖೆಗೆ ಐದು ಸಾವಿರದ ಮುನ್ನೂರ ಎಪ್ಪತ್ತೇಳು ಕೋಟಿ ಸರ್ಕಾರ ವತಿಯಿಂದ ಶಾಂಕ್ಷನ್ ಆಗಿರೋದು. ಅದಕ್ಕೆ ಸಮಾಜ ಕಲ್ಯಾಣ ಇಲಾಖೆಗೆ SC ST ಜನಾಂಗವನ್ನು ಅಭಿವೃದ್ಧಿಗೊಳಿಸೋಕ್ಕೋಸ್ಕರ ಅಷ್ಟೊಂದು ದುಡ್ಡನ್ನು ಬಿಡುಗಡೆ ಆಗಿರೋದು. ಅದರಲ್ಲಿ ಖರ್ಚಾಗಿರೋದು ಎಷ್ಟಂದರೆ ಎರಡು ಸಾವಿರದ ಇಪ್ಪತ್ತ ಎರಡು ಸಾವಿರದ ಎಂಟುನೂರ ತೊಂಬತ್ತೆರಡು ಕೋಟಿ ಖರ್ಚಾಗಿದೆ. ಇನ್ನು ಮಿಕ್ಕಿದೆಷ್ಟಂದರೆ ಎರಡು ಸಾವಿರದ ನಾನ್ನೂರ ಎಂಬತ್ತೈದು ಕೋಟಿ ಬ್ಯಾಲೆನ್ಸ್ ಇದೆ. ಈ ದುಡ್ಡು ಏನು ಮಾಡ್ತಾರೆ? ಆ ದುಡ್ಡು ಈಗ ಸರ್ಕಾರದಲ್ಲಿ ಬ್ಯಾಲೆನ್ಸ್ ಇದೆ. ಈಗ ಸಿದ್ದರಾಮಯ್ಯರು ಏನು ಮಾಡ್ತವ್ರೆ, ಯಾರು ಕೆಲಸ ಮಾಡಿಲ್ಲೋ ಅವ್ರನ್ನ ಅವ್ರ ಮೇಲೆ ಸ್ವಲ್ಪ ಕ್ರಮ ಜರುಗಿಸಿ ಅಂತ ಹೇಳ್ತವ್ರೆ. ಸಿದ್ದರಾಮಯ್ಯ ಅವರೇ, ಒಂದು ವರ್ಷದಿಂದ ನೀವೇನು ಮಾಡ್ತಿದ್ರಿ? ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಏನು ಮಾಡ್ತಿದ್ರು? ಈಗ ಬರೋ ತಿಂಗಳು ಬಜೆಟ್ ಆಗುತ್ತೆ. ಆ ಬಜೆಟ್ ಹಣಕ್ಕೆ ನೀವು ಇವತ್ತು ಮಾತಾಡೋ ಬದಲು ಎರಡು ತಿಂಗಳು ಮುಂಚೆ ನೀವು ಮಾತಾಡಿದರೆ ದುಡ್ಡು ಏನಾದರೂ ಖರ್ಚಾಗ್ತಿತ್ತು. ಅಥವಾ ತಿಂಗಳಿಗೊಂದು ಬಾರಿ ಆದರೂ ನೀವು ರಿಪೋರ್ಟ್ ತೊಗೊಂಡಿದ್ರೆ ಆ ದುಡ್ಡು ಏನು ಮಾಡ್ಬೋದು ಅಂತ ಕೇಳ್ಬೋದಿತ್ತು. ನೀವೇನು ಮಾತಾಡಿಲ್ಲ, ಸುಮ್ಮನೆ ಇದ್ದು ಇನ್ನೇನು ಬರೋ ತಿಂಗಳು ಬಜೆಟ್ ಆಗುತ್ತೆ, ಆ ಬಜೆಟ್ ಸುದ್ದಿನ ಜನರನ್ನ ಯಾಮರ್ಸೋಕ್ಕೆ ನೀವು ಈ ಸುದ್ದಿಯನ್ನು ಎತ್ಕೊಂಡ್ಬರ್ತಾ ಇದ್ದೀರಿ. ನಾನು ನಿಮಗೆ ದಯವಿಟ್ಟು ಒಂದು ಮನವಿ ಮಾಡ್ಕೊಳ್ತೀನಿ. ಈಗೇನು ಎರಡು ಸಾವಿರದ ನಾನ್ನೂರ ಎಂಬತ್ತೈದು ಕೋಟಿ ಏನಿದೆಯೋ ಆ ದುಡ್ಡನ್ನು ಈಗಿರುವಂಥ ಇದೇ ತಿಂಗಳಲ್ಲಿ ಎಮರ್ಜೆನ್ಸಿ ಫಂಡ್ ಅಂತೇಳಿ ಡಿಕ್ಲೇರ್ ಮಾಡಿ ಈ ಶೋಷಿತ ಸಮುದಾಯ ಯಾರ್ಯಾರು ಒಳ್ಳೊಳ್ಳೆ ಉನ್ನತವನ್ನು ಅಭ್ಯಾಸ ಅಂದರೆ ಏನು ಏನೋ ವ್ಯಾಪಾರ ಮಾಡೋದು, ಬಿಸ್ನೆಸ್ ಮಾಡೋದನ್ನ ಯಾರ್ಯಾರು ಕಲ್ತಿದ್ದಾರೋ ಅವ್ರಿಗೆಲ್ಲ ಐವತ್ತು ಲಕ್ಷ, ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ, ಒಂದು ಕೋಟಿ ಈ ರೀತಿ ಕರೆದು ಕರೆದು ಕೊಡೋದು ಉತ್ತಮ. ಯಾಕೆಂದರೆ ಆ ದುಡ್ಡು ಈ ವರ್ಷದಲ್ಲಿ ಖಾಲಿ ಆಗಬೇಕು. ಖಾಲಿ ಆಗಿಲ್ಲ ಅಂದರೆ ನಿಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು. ಅದರಲ್ಲಿ ಬೇರೆ ನಮ್ಮದೇ ಸಮುದಾಯದ ಒಬ್ಬ ಮೇರು ನಾಯಕ ಒಬ್ಬರು ಅಲ್ಲಿ ಸಚಿವರಾಗಿದ್ದಾರೆ. ಖರ್ಚು ಮಾಡಿದ್ರೆ ಅವ್ರಿಗೂ ಅವಮಾನ ಆಗುತ್ತೆ, ನಿಮ್ಮ ಕ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರುತ್ತೆ. ದಯಮಾಡಿ ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀನಿ, ಈಗಿರೋಂಥ ದುಡ್ಡನ್ನು ಎಲ್ಲ ಸಮುದಾಯದವ್ರನ್ನ ಕರೆಸಿ ಅವ್ರಿಗೆ ಏನೇನು ಬೇಕು, ಲ್ಯಾಪ್ಟಾಪ್ ಕಂಪ್ನಿ ಇಟ್ಕೊಂತೀರಾ ಇಟ್ಕೊಳ್ಳಿ, ಫ್ಯಾಕ್ಟ್ರಿ ಮಾಡ್ತೀರಾ ಫ್ಯಾಕ್ಟ್ರಿ ಮಾಡಿ, ಪೈಂಟಿಂಗು ಶಾಪ್ ಏನಾದರೂ ಇಡ್ತೀರಾ ಅದು ಇಡ್ರಿ, ದೊಡ್ಡ ದೊಡ್ಡ ದಿನಸಿ ಅಂಗಡಿ ಇಡ್ತೀರಾ ಎರಡು ಕೋಟಿ ಮೂರು ಕೋಟಿ ಖರ್ಚು ಮಾಡಿ ಶೋರೂಮ್ ಮಾಡಂಗಿದ್ರೆ ಅದು ಬೇಕಾದ್ರೆ ನೀವೇ ಮಾಡಿ. ಈ ರೀತಿ ನೀವು ಕರೆದು ದುಡ್ಡು ಕೊಟ್ಟರೆ ಈ ದುಡ್ಡು ಖರ್ಚಾಗೋಕ್ಕೆ ಸಾಧ್ಯ ಆಗುತ್ತೆ. ನೀವೇನು ಮಾಡ್ತೀರಿ ಗೊತ್ತಾ ಸಿದ್ದರಾಮಯ್ಯ ಅವರ, ದಯವಿಟ್ಟು ಕೇಳಿ ಅರ್ಥ ಮಾಡ್ಕೊಡ್ರಿ. ನೀವೇನು ಮಾಡ್ತೀರಂದರೆ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಸಬ್ಸಿಡಿ ಲೋನ್ಗಳು ಕೊಟ್ಬಿಡ್ತೀರಾ, ನೂರು ಜನಕ್ಕೆ ಇನ್ನೂರು ಜನಕ್ಕೆ ಕೊಟ್ಬಿಟ್ಟು ದೊಡ್ಡದಾಗಿ ಪೇಪರಲ್ಲಿ ಹಾಕ್ಸ್ಕೊಬಿಡ್ತೀರಾ, ನಾವು ಇಷ್ಟು ಜನಕ್ಕೆ ಕೊಟ್ಟಿದ್ದೀವಿ ಅಂತೇಳಿ. ಇಪ್ಪತ್ತು ಸಾವಿರ ಐವತ್ತು ಸಾವಿರ ಕೊಡೋದಲ್ಲ, ನಾನು ಕೇಳ್ತಾ ಇರೋದು ಐವತ್ತು ಲಕ್ಷ ಎಪ್ಪತ್ತು ಲಕ್ಷ ಒಂದು ಕೋಟಿ ಲೋನ್ ಕೊಡಂಗಿದ್ರೆ ನೀವು ಏನಾದರೂ ಈ ಸಮಾಜವನ್ನು ಅಭಿವೃದ್ಧಿ ಮಾಡೋಕ್ಕೆ ಏನಾದರೂ ಸಾಧ್ಯ ಆಗುತ್ತೆ. ಇಷ್ಟು ಕೋಟಿ ಬಿಡುಗಡೆ ಮಾಡಿದ್ದೀರಾ, ನಿಮ್ಮ ಜೊತೆಲಿ ಯಾವಾಗಲೂ ರೈಟಲ್ಲಿ ಲೆಫ್ಟಲ್ಲಿ ಯಾವಾಗಲೂ ಅವರೇ ಇರ್ತಾರೆ, ಯಾರು ಮಹಾದೇವಪ್ಪ ಅವರು. ಅವ್ರಿಗೆ ಗೊತ್ತಿಲ್ಲ ಈ ದುಡ್ಡು ಹೆಂಗೆ ಖರ್ಚು ಮಾಡ್ಬೇಕಂತ. ಯಾಕೆ ಖರ್ಚು ಮಾಡಿಲ್ಲ ಅಂದರೆ ಅವ್ರಿಗೆ ಸಮುದಾಯ ಅಭಿವೃದ್ಧಿ ಆಗೋದು ಇಷ್ಟ ಇಲ್ಲ.
ಎಸ್ ಸಿ ಮಹಾದೇವಪ್ಪ ಅವ್ರಿಗೆ ದಲಿತ ಸಮುದಾಯ, ಶೋಷಿತ ಸಮುದಾಯ ಅಭಿವೃದ್ಧಿ ಆಗೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರನೇ ಈ ದುಡ್ಡನ್ನು ಇಷ್ಟು ದಿನ ಸುಮ್ಮನೆ ಇಟ್ಕೊಂಡು ಬಂದು ಈಗ ಮೀಟಿಂಗ್ ಮಾಡೋಕ್ಕೆ ಮಾಡ್ತಾ ಇರೋದು. ಈ ಮೀಟಿಂಗ್ ಈ ದುಡ್ಡನ್ನು ತಗೊಂಡು ನೀವು ಈಗ ದಿಲ್ಲಿಯಲ್ಲಿ ಎಲೆಕ್ಷನ್ ಆಗುತ್ತೆ, ಆ ಎಲೆಕ್ಷನ್ಗೆ ಏನಾದರೂ ನೀವು ಕಾಂಗ್ರೆಸ್ ಪಾರ್ಟಿಗೆ ಕಳ್ಸೋಕೆ ಏನಾದರೂ ಪ್ಲಾನ್ ಮಾಡ್ತಾ ಇರ್ಬೋದು ಅಂತ ನನಗೇನೋ ಡೌಟ್ ಇದೆ. ದಯಮಾಡಿ ಈ ಕೆಲಸವನ್ನು ಮಾಡಿದ್ರೆ ನಿಮ್ಮ ಸೀಟು ಅಲ್ಲಾಡುತ್ತೆ. ಸಿದ್ದರಾಮಯ್ಯ ಅವರೇ, ನಿಮ್ಮ ಸೀಟು ಗ್ಯಾರಂಟಿ ಅಲ್ಲಾಡುತ್ತೆ. ಅದಕ್ಕೋಸ್ಕರ ದಯಮಾಡಿ ಈ ದುಡ್ಡನ್ನು ಎಲ್ಲರಿಗೂ ಐವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಒಂದು ಕೋಟಿ ದುಡ್ಡುಗಳನ್ನ ಲೋನ್ಗಳನ್ನ ಕೊಟ್ಟು ಅವ್ರನ್ನ ಅಭಿವೃದ್ಧಿಗೊಳಿಸಿ. ಹಾಗೇನಾದರೂ ನೀವು ಈ ದುಡ್ಡು ಕೊಟ್ಟಿದ್ದೇ ಐದು ಸಾವಿರದ ಮುನ್ನೂರ ಎಪ್ಪತ್ತೈದು ಕೋಟಿ ಕೊಟ್ಟಿದ್ರಲ್ಲ, ಆ ದುಡ್ಡಿಗೆ ಒಂದು ಬೆಲೆ ಸಿಗುತ್ತೆ, ಈ ಸಮಾಜಕ್ಕೂ ಒಂದು ಗೌರವ ಸಿಗುತ್ತೆ, ನಿಮ್ಮ ಸರ್ಕಾರಕ್ಕೂ ಒಂದು ಸ್ವಲ್ಪ ಒಳ್ಳೆಯ ಹೆಸರು ಬರೋಕ್ಕೆ ಸಾಧ್ಯ ಆಗುತ್ತೆ. ನೀವು ಕೊಡದಿರ ಏನಾದರೂ ನಾಟಕ ಮಾಡಿ ದಿಲ್ಲಿಗೆ ಎಲೆಕ್ಷನ್ಗೆ ಏನಾದ್ರು ಕಳಿಸ್ಬಿಟ್ರೆ, ಈಗಲೇ ಡಿ ಕೆ ಶಿವಕುಮಾರ್ ಅವರು ಆಲ್ರೆಡಿ ಟಿಕಾನ ಹಾಕ್ಬಿಟ್ಟವ್ರೆ, ಪ್ಲಾನ್ ಮಾಡ್ತಾ ಇರ್ತಾರೆ ಯಾರ್ಯಾರು ಎಷ್ಟೆಷ್ಟು ಕೊಡ್ಬೇಕು ಅಂದ್ಬಿಟ್ಟು. ಈ ದುಡ್ಡಿಗೆ ನಾನು ಟಚ್ ಮಾಡಿದ್ರೆ ನಿಮ್ಮ ಸೀಟ್ ಅಂತೂ ನಾಲ್ಕು ಕಾಲು ಇರ್ತಾರೆ ಸೀಟ್ದು, ಒಂದೊಂದು ಕಾಲೇ ಮುರಿದೋಗುತ್ತೆ. ದಯಮಾಡಿ ಯೋಚನೆ ಮಾಡಿ, ನಿಮ್ಮ ಸೀಟ್ ಉಳಿಬೇಕಾದ್ರೆ ಈ ಸಮಾಜವನ್ನು ಬೆಳೆಸಬೇಕು, ಈ ದುಡ್ಡು ಖರ್ಚು ಮಾಡಬೇಕು. ಖರ್ಚು ಮಾಡದೆ ಹೋದರೆ ನಿಮ್ಮ ಸರ್ಕಾರ ಬೀಳೋದು ಗ್ಯಾರಂಟಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಶಿರಾಮ್.